ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಬನಶಂಕರಿ ದೇವಸ್ಥಾನದಲ್ಲಿ ಮಂಗಳವಾರ ದಿನ ತುಂಬ ವಿಶೇಷವಾಗಿ ಪೂಜೆ ಆ ಥರ ಎಲ್ಲ ನಡೀತಾ ಇರುತ್ತೆ. ತುಂಬ ರಶ್ ಇದೆ ಜನಗಳು. ನೋಡಿ, ಈ ಶಾಕಂಬರಿ ದೇವಸ್ಥಾನ ಇದು ಕೂಡ ಉಯ್ಯಾಲೆಯಲ್ಲಿ ದೇವರು ತೂಗ್ತಾ ಇರುತ್ತೆ. ನಿಂಬೆಹಣ್ಣು ದೀಪಗಳು ಹಚ್ಚೋದು ತುಂಬ ಹಚ್ಚುತ್ತಾ ಇರ್ತಾರೆ. ನಿಂಬೆಹಣ್ಣು ದೀಪವನ್ನು ಬೆಳಗ್ಗೆಯಿಂದನೂ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನ ವಿಶಾಲವಾಗಿದೆ, ತುಂಬ ಜಾಗದಲ್ಲಿ ಮಾಡವ್ರೆ. ಮೆಟ್ರೋ ಪಕ್ಕನೇ ಇದೆ. ಬಸ್ ಸ್ಟ್ಯಾಂಡ್ ಆ ಕಡೆ ಬಸ್ ಸ್ಟ್ಯಾಂಡ್ ಪಕ್ಕ ಇದೆ, ಈ ಕಡೆ ಮೆಟ್ರೋನೂ ಪಕ್ಕ ಇದೆ. ಈ ದೇವಸ್ಥಾನದಲ್ಲಿ ಮತ್ತು ಊಟದ ವ್ಯವಸ್ಥೆ ಕೂಡ ಇದೆ, ಊಟನೂ ಕೂಡ ಕೊಡ್ತಾರೆ. ಬನಶಂಕರಿ ದೇವಸ್ಥಾನದಲ್ಲಿ ಫೋಟೋ ತೆಗೆಯೋಕ್ಕೆ ಯಾವ ರೂಲ್ಸು ಇಲ್ಲ. ಫೋಟೋ ತೆಗೆಯೋದು ತುಂಬಾ ಕಷ್ಟ, ವೀಡಿಯೋ ಮಾಡೋದಾಗಲಿ ಫೋಟೋ ತೆಗೆಯೋದಾಗಲಿ ತುಂಬ ಕಷ್ಟ ಇದೆ. ಮತ್ತು ನವಗ್ರಹ ಪೂಜೆಗಳು ಆ ಥರ ಎಲ್ಲ ದೇವ್ರುಗಳದ್ದು ಇಲ್ಲಿ ಇದೆ, ಪೂಜೆ ಮಾಡೋದಕ್ಕೆ ಅವಕಾಶ ಇದೆ. ನೋಡಿ, ನವಗ್ರಹ ಪೂಜೆ, ನವಗ್ರಹ ಪೂಜೆಗಳನ್ನು ಕೂಡ ನಾವು ಮಾಡ್ಬೋದು. ಒಂದೇ ಕಡೆ ಎಲ್ಲ ದೇವಸ್ಥ ದೇವ್ರುಗಳ ಪೂಜೆಗಳನ್ನು ಕೂಡ ನಾವು ಮಾಡೋದಕ್ಕೆ ಅವಕಾಶ ಇದೆ. ಮತ್ತು ಊಟ, ಅನ್ನ ದಾಸೋಹ ಭವನ ಇದೆ, ಊಟ ಕೊಡ್ತಾರೆ. ಊಟನೂ ಹೊಟ್ಟೆ ತುಂಬ ಕೊಡ್ತಾರೆ. ಮಜ್ಜಿಗೆ ಅನ್ನ ಕೊಡ್ತಾರೆ, ತರಕಾರಿ ಸಾರು ಅನ್ನ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಯಾರು ಎಷ್ಟು ಜನ ಬಂದ್ರೂ ಊಟದ ವ್ಯವಸ್ಥೆ ಅಂತೂ ಇದೇ ಇದೆ.
ಹೋಗ್ಬರ್ರಿ.
ಪೂಜೆಗೇನು ಅಷ್ಟೇ, ಎಷ್ಟು ಜನ ಬಂದ್ರೂ ಪೂಜೆ ತುಂಬ ಸಾವಕಾಶವಾಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಊಟ ಮಾಡಿದ ತಟ್ಟೆ ಕೂಡ ನಾವು ತೊಳೆಯೋಂಗಿಲ್ಲ. ಊಟ ಊಟ ಮಾಡಿಬಿಟ್ಟು ತಟ್ಟೆಗಳನ್ನು ಅಲ್ಲಿ ಆ ಕಡೆ ನೋಡಿ ತಗೊಂಡೋಗಿ ಹಾಕಿದ್ರೆ ಈ ಕಡೆ ಎಷ್ಟು ಕ್ಲೀನಾಗಿ ವಾಶ್ ಆಗಿ ಬರ್ತವೆ. ಊಟ ಮಾಡೋದಕ್ಕೂ ತುಂಬ ಚೆನ್ನಾಗಿರ್ತವೆ ತಟ್ಟೆಗಳು. ನೋಡಿ ಹೇಗೆ ಆ ಮಿಷಿನಲ್ಲಿ ನೀಟಾಗಿ ವಾಶ್ ಆಗಿ ಎಷ್ಟು ನೀಟಾಗಿ ಬರ್ತಾ ಇದ್ದಾವೆ ನೋಡಿ ತಟ್ಟೆಗಳು. ನೋಡೋದಕ್ಕೆ ಒಂದು ಚೆನ್ನಾಗಿದೆ, ಅದ್ಭುತವಾಗಿದೆ ಈ ದೇವಸ್ಥಾನ. ಪ್ರತಿಯೊಬ್ಬರೂ ಕೂಡ ಒಂದ್ಸಲ ಇಲ್ಲಿ ಭೇಟಿ ಕೊಡ್ಬೋದು. ನೋಡಿ, ಈ ರೀತಿ ತೆಗೆದು ತೆಗೆದು ಜೋಡಿಸ್ತಾರೆ, ಜೋಡಿಸಿ ಗಾಡೀಲಿ ಹಾಕಿ ಮತ್ತೆ ಕಳಿಸ್ತಾರೆ. ನೋಡಿ, ಇಲ್ಲಿ ಊಟ ಮಾಡಿರೋಂಥ ತಟ್ಟೆನ ಈ ಕಡೆ ಹಾಕ್ತಾರೆ. ಈ ಥರ ಲೈನ್ ಪ್ರಕಾರ ಜೋಡಿಸ್ಕೊಂಡು ಹೋಗ್ತಾರೆ. ಅದು ಆ ಮಿಷನ್ ಒಳಗಡೆ ಎಲ್ಲ ತೊಳೆದು ವಾಶ್ ಮಾಡಿ ನೀ.